Guys, ಅಲ್ಲಿ ಹೋಗ್ತಾ ಇದಾರೆ ಅತ್ತೆ ಸೊಸೆ ಇಬ್ಬರು ಪಾರ್ಕಿಗೆ. ಎಲ್ಲಿಗೆ ಹೋಗ್ತಿದ್ರಾ?
ಪಾರ್ಕಿಗೆ.
ಓ, ಅಲ್ಲಿ ಗೇಮ್ಸ್ ಇದೆಯಲ್ಲ, ಅದು ಆಡಕ.
ಅದು ಆಡ್ಬೇಕಲ್ಲ. ಹಾಯ್ ಗಾಯ್ಸ್, ಆಟ ಆಡ್ತಾ ಇದೀವಿ.
ಓ.
ಈ ತರ ಆಟ ಆಡ್ತಾ ಇದೀವಿ ಗಾಯ್ಸ್.
ಸೈಕ್ಲಿಂಗ್ ಮಾಡ್ತಾ ಇದ್ದೀರಾ?
ಸೈಕಲಿಂಗು ಹುಟ್ಟಾಗ್ಲಿಂದ ಕಲೀಲಿಲ್ಲ, ಈಗಾರೆ ಆಡೋಣ ಅಂತ. ವಯಸ್ಸೋದ್ಗೂ ಆದ್ಮೇಲೆ ನರಗಳು ಚೆನ್ನಾಗಾಗ್ತಾವಲ್ಲ ಅಂತ. ಇಟ್ಕೊಂಡಿರ್ತಾವಲ್ಲ ಕಾಲು ಕೈ ಎಲ್ಲ. ಥರ ಚೆನ್ನಾಗಾಗಿ.
ಸೊಸೆ ಏನೋ ಮಾಡ್ತವ್ರೆ.
Hi guys. ನಂದೇನು ಇಟ್ಕೊಂಡಿಲ್ಲಪ್ಪ, ನಾನ್ ಸುಮ್ಮನೆ ಆಡಕ್ ಬಂದೆ.
ಈ ಡ್ರೆಸ್ ಎಲ್ಲ ಹಾಕೊಂಡ್ ಮಾಡ್ತಾರ?
ಸುಮ್ಮನೆ ಅಷ್ಟೇ ಮಾಡಕ್ ಬಂದಿದ್ದು, ನಾ ಏನ್ ಇಲ್ಲಿ ವಾಕ್ ಮಾಡಕ್ ಬಂದಿಲ್ಲ. ಏ, ನೀನು ಮಾಡು, ನಿನ್ಗೂ ಎಲ್ಲ ನೋವಿದ್ರೆ ಹೋಗುತ್ತೆ.
ಹೋಗುತ್ತೆ ಅಷ್ಟೇ.
ಅಷ್ಟೇ.
ಅದು ಮುಗೀತು ನಾವು ಮುಂದಲೆ.
ಅದು ಬೇರೆ ದೊಡ್ಡ ಸಿಗ್ತೈತೆ.
ಇನ್ನೊಂದು ಆಟ ಗಾಯ್ಸ್.
ಇನ್ನೊಂದು ಆಟ ಗಾಯ್ಸ್ ಅಂತ.
ನಾವ್ ಚಿಕ್ಕ ವಯಸ್ಸಿಂದ ತುಳಿದಿದೀವಿ, ಇದೇನ್ ನಮ್ಗೇನ್ ಹೊಸದಲ್ಲ. ನೀನು ಮಾಡು ಎಲ್ಲಾದ್ರೂ.
ಬೇಡ, ನೀವು ಮಾಡಿ.
ಒಂದು ತೂಗದ. ಹಾಯ್ ಗಾಯ್ಸ್, ಇದು ಮೂರನೇ ಆಟ.
ರಜಾ, ನೀನಂತೂ ಈ ವರ್ಷದಲ್ಲಿ ದಪ್ಪ ಆಗಿ ಸಣ್ಣ ಆಗಲ್ಲ. ಚಪ್ಪಲಿ ಬಿಚ್ಚಿ ಓಡೆ ಬಂದಾಗ.
ನೋಡಲ್ಲಿ ಇಲ್ಲೇ ಐತೆ ಅಜ್ಜಿ. ಅಜ್ಜಿ ಎರಡು ಸಲ ಸೋತೋಯ್ತು ನಿನ್ನೆ.
ಇದೇ ಅಜ್ಜಿ ಎರಡ್ ಸಲ ಸೋತೈತೆ ನಿನ್ನ.
ನೀನ್ ಸಿಗು ಕೈಗೆ.
ಏನಾಯ್ತು?
ಅಮ್ಮ ನೋಡಮ್ಮ, ಇವನ್ ನನ್ಗೆ ದಪ್ಪ ಇದ್ದೀರಿ ಅಂತ ಹೇಳ್ತಾನೆ.
ಯಾಕಂಗಂತೀಯೋ ನಂಗೆ?
ನಮ್ಮನ ಹೊಡ್ಯಕ್ ಬರ್ತಾವ್ರೆ ಗಾಯ್ಸ್.
ಗಾಯ್ಸ್ ಅಂತ ಹೇಳೋದು ದಪ್ಪ ಇರೋದು ಅಂತ.
ಮತ್ ನಿಮ್ ಸೊಸಿಗೆ ಹೇಳ್ಬೇಕಲ್ಲ ತೆಳ್ಳಗಿರುವಂತ.
ಅದು ಶರೀರ ಗುಣ, ದಪ್ಪದ ಸಣ್ಣದ ಎಲ್ಲ.
ಇನ್ನು ಸರಿ ಹೇಳಿದ್ಯಾ ಅಂದ್ರೆ ಹಲ್ಲು ಉದುರಿಸ್ಬಿಡ್ತೀನಿ.
ಅಷ್ಟೇಯ.
ಅಷ್ಟೇ, ಇಬ್ರು ಸೇರಿ ಉದುರಿಸ್ಬಿಡ್ತೀವಿ ಅಷ್ಟೇ.
ನೀನು ದಪ್ಪ ಆಗು, ಬೇಡ ಅಂತಾರ.
ನೀನ್ ನೋಡು, ಕೊಯ್ಕ್ಲಾದಂಗಾಗಿದೆಯಲ್ಲ. ಈ ತರ ಆಡಿಸ್ಕೊಂಡು ಆಡಿಸ್ಕೊಂಡೆ ಸಣ್ಣ ಆಗಿದ್ಯಾ ಅನ್ಸುತ್ತೆ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಈಗ ಬೀಳ್ತಿದ್ನಲ್ಲ ನಿನ್ನಿಂದ.
ನಾನೇನ್ ಮಾಡ್ದೆ?
ನೀನು ವಿಡಿಯೋ ನಾನು ಹಿಂಗೆ ಮಾಡಕ್ ಹೋದೆ, ಹಿಂಗೆ ಜಾರ್ದೆ.
ಹುಷಾರಾಗಿ ಆಡ್ಬೇಕು ತಾನೆ.
ಗಾಯ್ಸ್, ಯಶಿಯಿಂದ ಈಗ ಸರಿಯಾಗಿ ಬೀಳ್ತಿದ್ದೆ ಗಾಯ್ಸ್. ಬಿದ್ಬಿಟ್ಟು ಸೊಂಟ ಹೊಡ್ಕೊಂತಿದ್ದೆ ಅಷ್ಟೇ.
ನಮ್ಮ ನೋಡ್ರಿ ಗಾಯ್ಸ್.
ಇದೊಂಥರ ಚೆನ್ನಾಗಿದೆ.
ಹಾಯ್ ಗಾಯ್ಸ್, ಆಟ ಸೂಪರ್ ಇದೆ.
ನಿಧಾನಕ್ಕಮ್ಮ. ಅಮ್ಮ, ಏನ್ ಮಾಡ್ತಾ ಇದ್ದೀರಾ?
ಬಂದ್ರಾ?
ಆಡಿ ಆಡಿ ಸುಸ್ತಾಗ್ಬಿಡ್ತಪ್ಪ. ಇಷ್ಟೋ ತನಕ ಕಾಲೆಲ್ಲ ನೋವು ಎಲ್ಲ ಉಡೋಯ್ತು.
ಅದಕ್ಕೆ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದೀವಿ.
ಹೌದಾ?
ಸುಮ್ಮನೆ ಕುತ್ಕೊಂಡ್ವಿ ಈಗ.
ಹೌದಾ?
ಮಿಕ್ಸಿ ರೆಡಿ ಮಾಡಿಸ್ಕೊಂಬಂದೇನಪ್ಪ?
ಹ್ಞೂ, ಮಾಡಿಸ್ಕೊಂಬಂದೆ.
ಹಾ, ಆಯ್ತು ಗಾಯ್ಸ್, ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಶೇರ್ ಮಾಡಿ, ಮರಿಬೇಡಿ.
Yashutejuvlogs ನ ಡೈಲಿ ಇದೇ ತರ ನೋಡಿ. Thank you for watching. ಹೇಳಮ್ಮ.
ಹಾಯ್,
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
Okay, bye.
Okay, bye.